Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು menthe hittu ಮತ್ತು ಅದನ್ನು ಉಪಯೋಗಿಸ್ಬಿಟ್ಟು ಮಾಡುವಂಥ ಎರಡು ಅಡುಗೆಗಳನ್ನು ನೋಡೋಣ. ಮೊದಲಿಗೆ menthe hittu ಹೇಗೆ ಮಾಡೋದು ಅಂತ ನೋಡೋಣ. ಬೇಕಾಗುವ ಸಾಮಗ್ರಿಗಳು:
ಅರ್ಧ ಕಪ್ ತೊಗರಿಬೇಳೆ, ಅರ್ಧ ಕಪ್ ಕಡಲೆಬೇಳೆ, ಅರ್ಧ ಕಪ್ನಷ್ಟು ಹೆಸರುಬೇಳೆ, ಸುಮಾರಾಗಿ ಕಾಲು ಕಪ್ನಷ್ಟು ಉದ್ದಿನಬೇಳೆ, ಮೂರರಿಂದ ಐದು ಒಣಮೆಣಸಿನ್ಕಾಯಿ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಉಪಯೋಗಿಸಿದ್ದೀನಿ. ನೀವು ಮೆಣಸಿನ್ಕಾಯಿ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಇದಕ್ಕೆ ಬದಲಾಗಿ ಒಂದು ಕಾಲು ಚಮಚ ಮೆಣಸಿನ ಕಾಳನ್ನು ಉಪಯೋಗಿಸ್ಕೋಬೋದು. ಇಲ್ಲ ಅಂತಂದರೆ ಎರಡೂ ಹಾಕದಲ್ಲೇ ಇದ್ದರೂ ಆಗುತ್ತೆ. ಒಂದು ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಕಾಲಿಂದ ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ. ಕ ನಾನಿಲ್ಲಿ ಕಾಲು ಟೀ ಸ್ಪೂನ್ ಉಪಯೋಗಿಸ್ತಾ ಇದ್ದೀನಿ. ಜಾಸ್ತಿ ಮೆಂಚು ಜಾಸ್ತಿ ಮೆಂತ್ಯ ಹಾಕಿದ್ರೆ ಪುಡಿ ಕಹಿ ಆಗುತ್ತೆ. ಕಹಿ ಇದ್ದರೂ ಪರವಾಗಿಲ್ಲ ಅಂತ ಅನ್ಸಿದ್ರೆ ನೀವು ಅರ್ಧ ಟೀ ಸ್ಪೂನಷ್ಟು ಉಪಯೋಗಿಸ್ಕೋಬೋದು. ಒಂದು ಸ್ವಲ್ಪ ಎಣ್ಣೆ, ಅಂದರೆ ಒಂದು ಕಾಲು ಟೀ ಸ್ಪೂನಷ್ಟು ಎಣ್ಣೆ. ಪೌಡರ್ ಹಿಂಗನ್ನು ಉಪಯೋಗಿಸ್ತಾ ಇದ್ದರೆ ನೀವು ಅರ್ಧ ಟೀ ಸ್ಪೂನಷ್ಟು ಉಪಯೋಗಿಸಿ, ಇಲ್ಲ ಅಂತಂದರೆ ಕಾಲು ಟೀ ಸ್ಪೂನಷ್ಟು, ಹಾಲು ಹಿಂಗಾದರೆ ಕಾಲು ಟೀ ಸ್ಪೂನಷ್ಟು ಹಿಂಗೆ ಸಾಕು. ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಅಥವಾ ಅರಿಶಿನದ ಕೊಂಬನ್ನು ನೀವು ಬೇಕಾದರೆ ಪುಡಿ ಮಾಡಿ ಇಟ್ಕೋಬೋದು. ಒಂದು ಕಾಲು ಟೀ ಸ್ಪೂನ್ನಷ್ಟು ಉಪ್ಪು. ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆನ ಮೀಡಿಯಮ್ ಹೀಟಲ್ಲಿಟ್ಟು ಬಿಸಿಗಿಡೋಣ. ಈ ಪಾತ್ರೆ ಬಿಸಿ ಆಗುತ್ತು, ತೊಗರಿಬೇಳೆ ಹಾಕ್ತಾಯಿದ್ದೀನಿ. ಒಂದೊಂದನ್ನು ಬೇರೆ ಬೇರೆಯಾಗಿ ಹುರ್ಕೊಂಡು ತೆಗೆದಿಟ್ಕೋಬೇಕು. ಈ ಬೇಳೆಗಳನ್ನು ಹುರ್ಕೋಬೇಕಾದ್ರೆ ಕಡಿಮೆ ಉರಿನಲ್ಲೇ ಹುರ್ಕೊಳ್ಳಿ, ಇಲ್ಲಾಂದರೆ ಅದ್ರದ್ದು ಹಸಿ ವಾಸನೆ ಹೋಗಲ್ಲ, ಬೇಗ ಕೆಂಪಾಗ್ಬಿಡತ್ತೆ ಇದು. ಈಗ ನೋಡಿ, ತೊಗರಿಬೇಳೆ ಆಗಿದೆ. ಇದು ಒಂದು ತಟ್ಟೆಗೆ ತೆಕ್ಕೊಳ್ಳೋಣ. ಕಡಲೆಬೇಳೆ ಕಡಲೆಬೇಳೆ ಈಗ ಆಗಿದೆ. ಹೆಸರುಬೇಳೆ ಹೆಸರುಬೇಳೆ ಆಯಿತು. ಈಗ ಉದ್ದಿನಬೇಳೆ, ಕೊತ್ತಂಬರಿ ಬೀಜ ಮತ್ತು ಮೆಂತ್ಯನ ಸಪ್ರೇಟಾಗಿ ಹುರಿಬೇಕು, ಬೇಗ ಆಗಿ ಹೋಗುತ್ತೆ. ಈಗ ಇದಾಯ್ತು. ಇದು ಇದು ಮೆಂತ್ಯ ಪಾತ್ರೆ ತುಂಬ ಬಿಸಿಯಾಗಿರೋದ್ರಿಂದ ಬೇಗ ಆಗಿ ಹೋಗುತ್ತೆ. ಈಗ ಇದಾಯಿತು. ಹೀಟನ್ನು ಒಂದು ಸ್ವಲ್ಪ ಕಡಿಮೆ ಮಾಡಿ ಎಣ್ಣೆ ಹಾಕಿ ಹಿಂಗನ್ನು ಹಾಕೋಣ. ನೀವು ಅರ್ಶಿಣದ ಪೀಸ್ಗಳನ್ನ ಉಪಯೋಗಿಸೋದಾದರೆ ಈಗ ಹಾಕಿ, ಪುಡಿ ಹಾಕೋದಾದರೆ ಮಿಕ್ಸರ್ಗೆ ಹಾಕ್ಕೊಂಡ್ಬಿಡ್ಬೇಕು. ಮೆಣಸಿನ್ಕಾಯಿನ ಹಾಕಿ ಸ್ವಲ್ಪ ಹುರಿದಂಗೆ ಮಾಡಿ ಆಫ್ ಮಾಡಿಬಿಡೋಣ. ಇದನ್ನೆಲ್ಲ ಇದಕ್ಕೆ ಹಾಕ್ತೀನಿ.
ಚೆನ್ನಾಗಿ ಆರಲಿ. ಇದು ಚೆನ್ನಾಗಿ ಆರಿದೆ. ಇದನ್ನ ಮಿಕ್ಸರ್ಗೆ ಹಾಕಿ ಸಣ್ಣದಾಗಿ ಪುಡಿ ಮಾಡೋಣ. ಇದಕ್ಕೆ ಉಪ್ಪನ್ನು ಹಾಕೋಣ. ಇದನ್ನ ಈ ಥರ ಸಣ್ಣದಾಗಿ ಪೌಡರ್ ಮಾಡಿದ್ಮೇಲೆ ಒಂದು ತಟ್ಟೆಗೆ ಅಥವಾ ಪಾತ್ರೆಗೆ ಹಾಕಿ ಇನ್ನೊಂದ್ಸಲ ಮಿಕ್ಸ್ ಮಾಡಬೇಕು.
ಮಿಕ್ಸರ್ಗೆ ಹಾಕಿದಾಗ ಇದೊಂದು ಸ್ವಲ್ಪ ಬಿಸಿ ಇರುತ್ತೆ. ಪೂರ್ತಿ ಆರಿದ್ಮೇಲೆ ಒಂದು ಡಬ್ಬಕ್ಕೆ ಹಾಕಿ ತೆಗೆದಿಟ್ಕೊಳ್ಳಿ. ಈಗ ಈ ಹಿಟ್ಟನ್ನು ಉಪಯೋಗಿಸ್ಬಿಟ್ಟು ಒಂದು ಸಿಂಪಲ್ ಅನ್ನ ಕಲ್ಸೋದು ಹೇಗೆ ನೋಡೋಣ.
ಮೂರು ಟೇಬಲ್ ಸ್ಪೂನ್ನಷ್ಟು menthe hittu, ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪ. ಬಿಸಿ ಅನ್ನಕ್ಕೆ ತುಪ್ಪನೇ ಚೆನ್ನಾಗಿರುತ್ತೆ. ಆರ್ದನ್ನಕ್ಕೆ ಒಗ್ಗರಣೆ ಮಾಡೋದ್ರಿಂದ ಎಣ್ಣೆ ಹಾಕೊಂಡ್ರೂ ಪರವಾಗಿಲ್ಲ. ಅರ್ಧ ಟೀ ಸ್ಪೂನ್ ಸಾಸಿವೆ. ಇಲ್ಲಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಮಿಕ್ಸ್ ಮಾಡಿದ್ದೀನಿ. ಒಂದೂವರೆ ಟೀ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಅರ್ಧ ಟೀ ಸ್ಪೂನಷ್ಟು ಕಡಲೆಬೇಳೆ, ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ. ಇಲ್ಲ ಅಂತಂದರೆ ನೀವು ಗೋಡಂಬಿ ಕೂಡ ಹಾಕೋಬೋದು. ಒಂದು ಒಣಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿದ್ದೀನಿ, ಇದು ಬೇಕಾದರೆ ಹಾಕೋಬೋದು ಅಷ್ಟೇ. ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಐದಾರು ಕರ್ಬೇವಿನ ಎಲೆ. ನಾವು ಮೆಂತ್ಯ ಹಿಟ್ಟಿಗೆನೆ ಉಪ್ಪು ಹಾಕಿರೋದ್ರಿಂದ ರುಚಿ ನೋಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಮತ್ತೆ ಮೇಲೆ ಹಾಕ್ಕೊಳ್ಳಿ. ಒಂದರಿಂದ ಎರಡು ಟೇಬಲ್ ಸ್ಪೂನ್ನಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಅರ್ಧ ಹೋಳು ನಿಂಬೆಹಣ್ಣಿನ ರಸನ ಅನ್ನ ಕಲಸಾದ್ಮೇಲೆ ಹಿಂಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಿಷ್ಟು ಇಂಗ್ರೀಡಿಯೆಂಟ್ಸ್ ತೋರಿಸಿರೋದು. ಸುಮಾರಾಗಿ ಇಲ್ಲಿ ಎರಡು ಕಪ್ನಷ್ಟು ಅನ್ನ ಇದೆ ಈ ಅನ್ನಕ್ಕೆ. ನೀವು ಬಿಸಿಯಾದ ಅನ್ನಕ್ಕೆ ತಿನ್ನೋದಾದರೆ ಬಹಳನೇ ಸಿಂಪಲ್ಲು. ಎಷ್ಟು ಬೇಕೋ ಅಷ್ಟು ಅನ್ನನ ಈ ಥರ ತಟ್ಟೆಗೆ ಹಾಕ್ಕೊಳ್ಳಿ. ಅದ್ರ ಮೇಲೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ಇಷ್ಟು ಅನ್ನಕ್ಕೆ. ಹಾಕಿಬಿಟ್ಟು ಸುಮಾರಾಗಿ ಒಂದು ಎರಡು ಟೀ ಸ್ಪೂನಷ್ಟು ಮೆಂತ್ಯ ಹಿಟ್ಟು ಹಾಕ್ಕೊಂಡು ಇದನ್ನು ಈ ಥರ ಬಿಸಿ ಬಿಸಿಯಾದ ಅನ್ನಕ್ಕೆ ನೀವು ಈ ಥರ ಕಲಿಸ್ಕೊಂಡು ರುಚಿ ನೋಡಿ. ಇದಕ್ಕೆ ಬೇಕಾದರೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಇಷ್ಟೇ ಇಷ್ಟೇ ಸಿಂಪಲ್ಲಾಗಿ ಇದನ್ನು ತಿನ್ನೋದು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಬಿಸಿ ಬಿಸಿಯಾದ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಥರ ಕಲಿಸ್ಕೊಂಡ್ರೆ. ಅದ್ರ ಜೊತೆಗೆ ಹಸಿ ಈರುಳ್ಳಿ ಜೊತೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಹಸಿ ಈರುಳ್ಳಿ ಇಷ್ಟಪಡೋರು ಖಂಡಿತ ಇದ್ರ ಜೊತೆ ಟ್ರೈ ಮಾಡಿ. ಆರ್ದನ್ನ ಇದ್ದರೆ ಕಡಲೆಕಾಯಿ ಎಣ್ಣೆ ಅಥವಾ ಹುಚ್ಚೆಳ್ಳೆಣ್ಣೆ ಹಾಕ್ಕೊಂಡು ಇದೇ ಥರ ಕಲಿಸ್ಕೊಂಡು ತಿನ್ಬೋದು. ಇಲ್ಲ ಅಂತಂದರೆ ಇವಾಗ ನಾವು ಒಗ್ಗರಣೆ ಹಾಕಿ ತೋರಿಸ್ತೀನಲ್ಲ ಆ ಥರನೂ ಮಾಡ್ಬೋದು. ಅದು ಲಂಚ್ಗೆ ನೀವು ಡಬ್ಬಕ್ಕೆ ಹಾಕ್ಕೊಂಡು ತೊಗೊಂಡು ಹೋಗೋಕ್ಕಾದರೆ ಅದು ತುಂಬಾ ಚೆನ್ನಾಗಿರುತ್ತೆ. ಒಗ್ಗರಣೆಗೀಗ ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಮೀಡಿಯಮ್ ಉರಿನಲ್ಲಿ ಒಂದು ಸಣ್ಣ ಒಗ್ಗರಣೆ ಬಾಣಲೆನಲ್ಲಿ ಬಿಸಿಗಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಸಾಸಿವೆ ಚಿಟ್ಗುಟ್ಟದ್ಮೇಲೆ ಉದ್ದಿನಬೇಳೆ ಕಡಲೆಬೇಳೆ ಹಾಕಿ ಇದ್ರ ಜೊತೆಗೇನೆ ಕಡಲೆಕಾಯಿ ಹಾಕ್ಬಿಡಿ. ಉದ್ದಿನಬೇಳೆ ಕಡಲೆಬೇಳೆ ಹೊಂಬಣ್ಣಕ್ಕೆ ಬರೋ ಅಷ್ಟೊತ್ತರಲ್ಲಿ ಕಡಲೆಕಾಯಿ ಆಗಿರುತ್ತೆ. ಉದ್ದಿನಬೇಳೆ ಕಡಲೆಬೇಳೆ ಹೊಂಬಣ್ಣಕ್ಕೆ ಬಂದಿದೆ ಮತ್ತು ಈ ಕಡಲೆಕಾಯಿ ಕೂಡ ಆಗಿದೆ. ಇದಕ್ಕೆ ಮೆಣಸಿನ್ಕಾಯಿ ಹಾಕಿ ಒಂದ್ಸಲ ಹುರಿದ್ಬಿಟ್ಟು ಈ ಥರ ಆಫ್ ಮಾಡಿಬಿಡಿ. ಆಫ್ ಮಾಡಿದ್ಮೇಲೆ ಕರಿಬೇವು ಹಾಕಿ.
ಈ ಒಗ್ಗರಣೆನ ಅನ್ನದ ಮೇಲೆ ಹಾಕಿ, ಕಾಯಿ, ಮೆಂತ್ಯ ಹಿಟ್ಟು, ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಗ್ಗರಣೆ ಬಿಸಿ ಇರುತ್ತೆ, ಒಂದ್ಸಲ ಚಮಚನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಈ ಥರ ಕೈಯಿಂದ ಚೆನ್ನಾಗಿ ಕಲಿಸ್ಬೇಕು. ಈ ಥರ ಚೆನ್ನಾಗಿ ಕಲಸಾದ್ಮೇಲೆ ಇದನ್ನು ರುಚಿ ನೋಡಿಬಿಟ್ಟು, ಯಾಕೆಂದರೆ ಉಪ್ಪು ಹಾಕಿರ್ತೀವಲ್ಲ, ರುಚಿ ನೋಡಿ ನಿಮಗೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾದರೆ ಹಾಕಿ ಕಲಿಸ್ಕೊಳ್ಳಿ. ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೋಬೋದು. ಈಗ ಇನ್ನೊಂದು ರೀತಿನಲ್ಲಿ ಮಾಡುವಂಥ ಮೆಂತ್ಯ ಹಿಟ್ಟಿನ ಅನ್ನ ರೆಡಿಯಾಗಿದೆ.
ಮೂರನೇದಾಗಿ ಮೆಂತ್ಯ ಹಿಟ್ಟಿನಿಂದ ಗೊಜ್ಜು. ಇದು ಪೊಂಗಲ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಮೂರು ಟೇಬಲ್ ಸ್ಪೂನ್ನಷ್ಟು ಮೆಂತ್ಯದ ಹಿಟ್ಟು, ಮೂರು ಟೀ ಸ್ಪೂನ್ ಎಣ್ಣೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಒಂದರಿಂದ ಎರಡು ಒಣಮೆಣಸಿನ್ಕಾಯಿನ ಮುರಿದಿಟ್ಕೊಂಡಿರಿ. ಸುಮಾರಾಗಿ ಅರ್ಧ ಕಪ್ನಷ್ಟು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿ. ಈರುಳ್ಳಿ ಬೇಡ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ದೊಡ್ಡ ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿರಿ ನೀರಲ್ಲಿ. ಎರಡು ಟೇಬಲ್ ಸ್ಪೂನಷ್ಟು ಬೆಲ್ಲ. ಬೆಲ್ಲ ಮತ್ತು ಹುಣಸೆ ಹಣ್ಣು ನೀವು ನಿಮ್ಮ ರುಚಿಗೆ ತಕ್ಕ ಹಂಗೆ ಹಾಕ್ಕೊಳ್ಳಿ. ಮೆಂತ್ಯ ಹಿಟ್ಟಿಗೂ ನಾವು ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಅದರಿಂದ ಒಂದು ಮುಕ್ಕಾಲು ಟೀ ಸ್ಪೂನ್ ಉಪ್ಪು ಸಾಕು. ಒನ್ ಏಯ್ಟ್ ಟೀ ಸ್ಪೂನ್ ಅರಿಶಿನ, ಎರಡು ಕಪ್ನಷ್ಟು ನೀರು, ಕರಿಬೇವಿನ ಎಲೆ, ಸಣ್ಣದಾಗಿ ಹೆಚ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು. ಎಣ್ಣೆನ ಮೀಡಿಯಂ ಊರಿನಲ್ಲಿ ಬಿಸಿಗಿಡಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿ, ಸಾಸಿವೆ ಚಟುಗುಟ್ಟದ ಮೇಲೆ ಜೀರಿಗೆ, ಜೀರಿಗೆ ಆದಮೇಲೆ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಹುರಿದ್ಮೇಲೆ ಈರುಳ್ಳಿ. ಈರುಳ್ಳಿ ಉಪಯೋಗಿಸಲ್ಲ ಅಂದರೆ ಇದಕ್ಕೆ ನೀವು ಡೈರೆಕ್ಟಾಗಿ ಸ್ವಲ್ಪ ನೀರು ಹಾಕ್ಬಿಡಿ. ಅರಿಶಿನ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಈರುಳ್ಳಿ ಹಾಕಿದ್ಮೇಲೆ ಮತ್ತು ಕರಿಬೇವನ್ನು ಹಾಕಿ ಸ್ವಲ್ಪ ಹುರಿರಿ. ಈರುಳ್ಳಿ ಬೆಂದಮೇಲೆ ಇಟ್ಕೊಂಡಿರೋದ್ರಲ್ಲಿ ಒಂದು ಅರ್ಧದಷ್ಟು ನೀರು ಹಾಕಿ ಕುದಿಯಕ್ಕೆ ಬಿಡಿ. ಇದನ್ನು ಮೆಂತ್ಯ ಹಿಟ್ಟು ಇಟ್ಕೊಂಡಿದ್ದೀವಲ್ಲ, ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಡೈರೆಕ್ಟಾಗಿ ನೀವು ಕುದಿಯೋ ನೀರಿಗೆ ಮೆಂತ್ಯ ಹಿಟ್ಟನ್ನು ಹಾಕ್ಬಿಟ್ರೆ ಗಂಟು ಗಂಟಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಪೇಸ್ಟ್ ಥರ ಅಥವಾ ನೀರಾಗಿ ಮಾಡಿಕೊಂಡ್ರೂ ಪರವಾಗಿಲ್ಲ, ಈ ಥರ ಗಂಟಿಲ್ದಲೇ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಕುದೀತಾ ಇರುವಂಥ ನೀರಿಗೆ ಮಿಕ್ಸ್ ಮಾಡ್ಕೊಂಡಿರುವಂಥ ಮೆಂತ್ಯ ಹಿಟ್ಟು ಹಾಕಿ ಉರಿನ ಮೀಡಿಯಮ್ ಲೋಗಿ ಇಟ್ಕೊಂಡಿರಿ. ಮತ್ತು ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಹಾಕಿ ಬೆಲ್ಲ, ಬೆಲ್ಲನ ಬೇಕಾದ್ರೆ ನೀವು ಸಿಹಿ ಎಷ್ಟಿದೆ ಅದನ್ನು ನೋಡ್ಕೊಂಡು ಹಾಕೋಬೋದು. ಮತ್ತು ಈ ಹುಣಸೆ ಹಣ್ಣು ಇಟ್ಕೊಂಡಿದ್ದೀವಲ್ಲ, ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಆ ರಸನೂ ಹಿಂಡಿ ಇದಕ್ಕೆ.
ನಾವು ಎರಡು ಲೋಟ ನೀರು ಇಟ್ಕೊಂಡಿರ್ತೀವಲ್ಲ, ಅದನ್ನೇ ಮತ್ತೆ ನೀವು ಇದಕ್ಕೆಲ್ಲ ಎಕ್ಸ್ಟ್ರಾ ಹಾಕಬೇಕಂದ್ರೆ ಆ ನೀರನ್ನೇ ಉಪಯೋಗಿಸ್ಕೊಳ್ಳಿ. ಉಳಿದಿರುವಂಥ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ. ಇದು ಮೀಡಿಯಮ್ ಲೋ ಊರಿನಲ್ಲಿ ಒಂದು ಎರಡು ಮೂರು ನಿಮಿಷ ಕುದ್ರೆ ಸಾಕು. ಯಾಕೆಂತಂದರೆ ಬೇಳೆಗಳನ್ನು ಹುರಿದಿರ್ತೀವಿ, ಅದೇನು ಬೇಯಬೇಕಾಗಿಲ್ಲ. ಈ ಹದ ಕರೆಕ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಆದರೆ ನಿಮಗೆ ಇದು ಗಟ್ಟಿಯಾಗಿ ಬೇಕು ಅಂದರೆ ಇನ್ನೂ ಒಂದು ಚಮಚ ಮೆಂತ್ಯ ಹಿಟ್ಟನ್ನು ಕದ್ರ ಬಿಟ್ಟು ಹಾಕಿ. ಇದಕ್ಕೆ ಇಟ್ಕೊಂಡಿರುವಷ್ಟು ಬೆಲ್ಲನೂ ಒಟ್ಟಿಗೆ ಹಾಕ್ಬಿಡ್ಬೇಡಿ, ಒನ್ ಟೇಬಲ್ ಸ್ಪೂನ್ ಹಾಕಿ ಮೊದಲು. ಆಮೇಲಿಂದ ನೀವು ಒಂದು ಸ್ವಲ್ಪ ರುಚಿ ನೋಡಿಕೊಂಡು ಜಾಸ್ತಿ ಹಾಕ್ಕೋಬೋದು. ಕುದಿಯೋಕೆ ಬಂದಮೇಲೆ ಒಂದು ಎರಡು ನಿಮಿಷ ಕುದಿಸಿ. ಈಗ ಇದು ಮೂರು ನಿಮಿಷದಿಂದ ಕುದೀತಾ ಇದೆ. ಈ ಹದ ಇರುತ್ತೆ ಗೊಜ್ಜು. ನಿಮಗೆ ಇನ್ನೂ ಖಾರ ಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿನ ಕೂಡ ಒಗ್ಗರಣೆಗೆ ಹಾಕ್ಕೋಬೋದು. ಈಗ ಇದನ್ನು ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಕಿದರೆ ರುಚಿಯಾದ ಮೆಂತ್ಯ ಹಿಟ್ಟಿನ ಗೊಜ್ಜು ರೆಡಿಯಾಗಿದೆ.
ಈ ಗೊಜ್ಜು ಅನ್ನದ ಜೊತೆ ಮತ್ತೆ ಪೊಂಗಲ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಈಗ ಮೆಂತ್ಯ ಹಿಟ್ಟನ್ನು ಉಪಯೋಗಿಸ್ಬಿಟ್ಟು ರುಚಿಯಾದ ಎರಡು ಬಗೆ ಅಡುಗೆನ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ, ನೀವು ಕೂಡ ಇದನ್ನ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯನ ಖಂಡಿತ ತಿಳಿಸಿ. ನಮಸ್ಕಾರ.